ಮಣ್ಣಿನಂಚಲ್ಲ, ತಾಮ್ರ ಮಂಗಳೂರಂಚು.
ಅಲ್ಲ. ಹೌದು.
ಒಣ್ಣದರ್ವಿ.
ಹೌದು.
ಮಣ್ಣದರ್ವಿ ಅಲ್ಲ.
ನಿಜ.
ಬಾಗಿಲಲ್ಲಿ ಕಾತ್ಕೊಳ್ಳುವಂತಹ ಕಲ್ಲು ಚಿನ್ನದ ಪಚ್ಚೆ ಕಲ್ಲಂತೆ ನೋಡಿ.
ಹೌದು. ಹೌದು. ಚಿನ್ನದ ಪಚ್ಚೆ ಕಲ್ಲು.
ಚಪ್ಪಡಿ ಕಲ್ಲಲ್ಲ, ಚಿನ್ನದ ಪಚ್ಚೆ ಕಲ್ಲು.
ಅಲ್ಲ. ಹೌದಪ್ಪ.
ಆವಾಗ ಬಾಚ ಬಸವಾಚಾರಿ ಏಳು ಜನ ಮಕ್ಕಳು ಏಳು ಅರಮನೆ ಕಟ್ಟಿಸಿ ಏಳೇಳು ಅರಮನೆ ಮೇಲೆ ಏಳು ಕೆಲಸವನ್ನು ಮಾಡಿ ಅನಂತರ ಏಳು ಜನ ಮಕ್ಕಳಿಗೆ ಏಳು ಉದ್ಯೋಗವನ್ನು ತೋರ್ತಿದ್ದಾರೆ.
ಹೌದು. ಹೌದು. ಮಾಡಿ. ಯಾವ ರೀತಿ ಗುರುವೇ?
ಯಾವ ರೀತಿ ಅಂತ ಹೇಳಿದೆ ಆದ್ರೆ ಅಲ್ಲೇ ಚಿನ್ನ ಚಾರಿಗೆ ಕಂದ ಪುರದಲ್ಲೇ ಉದ್ಯೋಗ. ಹೌದು. ರತ್ನಚಾರಿಗೆ ಕಂದ
ಆಹಾ.
ಆಹಾ. ಅಯ್ಯೋ ರತ್ನದಲ್ಲೇ ಉದ್ಯೋಗ.
ಹೌದೌದು.
ಆಹಾ, ಅವಳ ಚಾರಿಗೆ ಕಂದ ಅಲ್ಲಲ್ಲೇ ಉದ್ಯೋಗ. ಜ್ಞಾನಚಾರಿಗೆ ಕಂದ ಬೆಳ್ಳಿಯಲ್ಲೇ ಉದ್ಯೋಗ. ರಾಮಚಾರಿಗೆ ಕಂದ ಮರದಲ್ಲೇ ಉದ್ಯೋಗ.
ಹೌದೌದು.
ಅಲ್ಲೇ ಅಲ್ಲೇ ಕಿಂತ ಕೊನೆಯವನು ಧೀರೋರಿ ಕೆಂಪಣ್ಣ ಶರಣ
ಕೆಂಪಣ್ಣ ಶರಣ ಸಿದ್ದಯ್ಯ ಸ್ವಾಮಿ ಕಂದ
ಕೆಂಪಣ್ಣ.
ಆಲಿಂಗಯ್ಯ ದಯ ಮಾಡೋ.
ಆವಾಗ ಬಾಚ ಬಸವಚಾರಿ ಏಳು ಜನ ಮಕ್ಕಳು ಏಳು ಉದ್ಯೋಗವನ್ನು ತೋರ್ಬಿಟ್ಟು ಎಲ್ಲಕ್ಕಿಂತ ಕೊನೆಯವನು ಭಾಗ್ಯಶಾಲಿ ಮಗ ಧೀರೂರಿ ಕೆಂಪಣ್ಣ ಲಕ್ಷ್ಮೀಪುತ್ರ ಅಂತ ಹೇಳಿಬಿಟ್ಟು ಆ ಲಕ್ಷ್ಮೀಪುತ್ರ ಧೀರೂರಿ ಕೆಂಪಣ್ಣಗೆ ಕಬ್ಬಣ ಕಾರ್ಖಾನೆಯಲ್ಲಿ ಕಬ್ಬಣದ ಉದ್ಯೋಗವಂತೆ.
ಹೌದು. ಆಹಾ. ನೋಡಿ. ಹೌದಪ್ಪ. ಆಹಾ. ನಿಜ.
ಇತ್ತಲಾಗಿ ಬಾಚು ಬಸವಚಾರಿ ಏಳು ಪುಟ್ಟ ಕರ್ಕೊಂಡು ಕುಲ್ಮ ಕಚೇರಿ ಒಳಗೆ ಕೆಲಸ ಮಾಡ್ತಿದ್ದಾನೆ.
ಹೌದೌದು. ಆಹಾ. ಹೌದು. ಹೌದಪ್ಪ.
ಆವಾಗ ಯಾವ ಪರಂಜ್ಯೋತಿಯವರು ಧೀರೂರಿ ಕೆಂಪಣ್ಣ ಯಕ್ಷವನ್ನು ನೀಡಿ ರಾಜ ಮುಖೇಶ್ವರ ಊರಿಗೆ ಚಂಚಾಲ ಮೇಲೆ ಕೂತಿರ್ಬೇಕಾದ್ರೆ ಇತ್ತಲಾಗಿ ಧೀರೂರಿ ಕೆಂಪಣ್ಣ ಲಕ್ಷ್ಮೀಪುತ್ರ ಭಾಗ್ಯಶಾಲಿ ಮಗ.
ಆಹಾ. ಹೌದು. ಹಾ. ಹೌದಪ್ಪ. ಕೆಂಪಣ್ಣ. ಹೌದು.
ಓಹೋ, ನಮ್ಮ ತಂದೆಯವರು ಕುಲುಮ ಕಚೇರಿ ಒಳಗೆ ಏಳು ರೂಪಾಯಿ ಕೊಟ್ಕೊಂಡು ಕೆಲಸ ಮಾಡ್ತೀನಿ ಅಂತ ನಮ್ಮ ತಾಯಿ ಹೇಳ್ತಿದ್ದಾರೆ.
ಹಾ. ಹೌದು.
ಆದರೆ ನಾನು ನಮ್ಮ ತಂದೆ ಹೇಗೂ ನೋಡ್ಬೇಕು, ಕ್ಷೇಮ ನೋಡ್ಬೇಕಲ್ಲ ಅಂತ ಹೇಳಿಬಿಟ್ಟು ಮನೆಯಿಂದ ಕುಲುಮ ಕಚೇರಿ ಬರ್ತಿದ್ದಾನೆ ಧೀರೂರಿ ಕೆಂಪಣ್ಣ.
ಹಾ ಹಾ. ಹೌದಪ್ಪ. ಹಾ. ಯಾವ ರೀತಿ ಗುರುವೇ?
ಯಾವ ರೀತಿ ಅಂತ ಹೇಳಿದರೆ ಅಲ್ಲೇ 10 ಬೆಳ್ಳಿಗೆ ಕಂದ ಕೆಚ್ಚೇನೂರ ದರಸಿಗೆ
ಹಾ.
ಹತ್ತು ಬೆಳ್ಳಿಗೆ ಮಗನೋ.
ಆಹಾ.
ಆಹಾ. ಅಯ್ಯೋ ತೆತ್ತಿ ನುಂಗುರ ದರಜಿ,
ಹೌದೌದು.
ಆಹಾರ ಗೋರನ್ನು ಒಡ್ಡಿ ಎಗಲಲ್ಲಿ ಹಾಕೊಂಡು ಬಾಲಲ್ಲಿ ಕೆಂಪಣ್ಣೋ ಜುಬ್ಬಾವ ಹಾಕೊಂಡು ಕಾಲಲ್ಲಿ ಕೆಂಪಣ್ಣ ಚಿನ್ನದ ಜಡವೋ
ಕಾಲಲ್ಲಿ ಮೆಟ್ಟುಕೊಂಡು.
ಯಾರಪ್ಪ?
ಕೆಂಪಣ್ಣ.
ಅಲ್ಲಿ ಬೆಳ್ಳಿ ಛತ್ರಿ ತಗದಾನಂತೆ ಬಲಾದಲ್ಲಿ
ಹಾಕೊಂಡು ಸಿದ್ದಯ್ಯ ಸ್ವಾಮಿ ಕಂದ.
ಕೆಂಪಾಚಾರಿ.
ಲಿಂಗಯ್ಯ ದಯ ಮಾಡೋ.
ಆವಾಗ ದೀರೂರಿ ಕೆಂಪಣ್ಣ ಮನೆಯಿಂದ ಕಾರ್ಖಾನೆ ಬರ್ಬೇಕಾದ್ರೆ ಹತ್ತು ಬೆಳಿಗ್ಗೆ ಕೆತ್ತು ಹಚ್ಕೊಂಡು ರಾಜರಥದಲ್ಲಿ ಹೆಗಲಲ್ಲಿ ಹಾಕೊಂಡು ಮಾಂಬಳ್ಳಿ ಸಿಲ್ಕು ಜುಬ್ಬವನ್ನೇ ಹಾಕೊಂಡು ಕಾಲಲ್ಲಿ ಕೆಂಪಣ್ಣ ಚಿನ್ನದ ಚಡವನ್ನ ಮೆಟ್ಟಿಕೊಂಡು ಬೆಳ್ಳಿ ತೆಗೆದು ಬಲಗೈಲಿಟ್ಕೊಂಡು ಮನೆಯಿಂದ ಕುರ್ಮ ಕಚೇರಿ ಬರ್ಬೇಕಾದ್ರೆ ಕಂಡ ಕೆಂಪಣ್ಣ ಬೆಳಕು.
ಹೌದು. ಆಹಾ. ಹೌದು. ಹೌದಪ್ಪ. ಆಹಾ. ಹೌದು. ಹಾ.
ನಾವು ಯಾವ ರೀತಿ ಲೈಟ್ ಹಾಕಿದ್ರೆ ಲೈಟ್ ದಗ್ಗನತ್ತಿ ದಿಗ್ಗುರುತ್ತಾ ಇದೆ, ಅದೇ ರೀತಿ ದೀರುಳ್ಳಿ ಕೆಂಪಣ್ಣ ಯಾವ ದಗ್ಗನತ್ತಿ ದಿಗ್ಗುರುತ್ತಿದ್ದಾನೆ.
ಹೌದಪ್ಪ. ಹಾ. ಹೌದು.
ಆವಾಗ ಪರಂಜ್ಯೋತಿಯವರು ಆಹಾ ಆಹಾ ಯಾರಾಗಿರ್ಬೋದು ಕಂದ, ಇಂದ್ರನಾಗಿ ಕಾಣ್ತವನೇ, ಚಂದ್ರನಾಗಿ ಹೊಳಿತವನೇ, ಯಾರಾಗಿರ್ಬೋದು ಅಂತ ಹೇಳ್ಬಿಟ್ಟು ದೀರೂರಿ ಕೆಂಪಣ್ಣ ದೃಷ್ಟಿ ಮಾಡ್ತಕ್ಕಂಥ ವೇಳೆಯಲ್ಲಿ ಓಹೋ, ನನ್ನ ಒಂದು ಹೊತ್ತಿನ ಮಗ ದೀರೂರಿ ಕೆಂಪಣ್ಣ.
ಆಹಾ. ಹೌದು. ಹಾ. ಹೌದಪ್ಪ. ಹೌದೌದು. ಹಾ. ಹೌದು ಗುರುವೇ.
ಆದರೆ ನನ್ನ ಪಾದಕಾಗ ಮಗ ಇವನೇ ಸರಿ.
ಹಾ. ಯಾತಿಗೋಸ್ಕರ ಗುರುವೇ?
ಯಾಕೋಸ್ಕರ ಅಂತ ಹೇಳಿದೆ ಆದ್ರಿ, ಅವ್ರ ತಂದೆ ತಾಯಿಗಳು ಈ ಬಟ್ಟಾರ ಹೋಗಿ ಶಿರ್ತಾನ ಬಂದಿದೆ ಆದ್ರಿ, ನಿಮ್ಮ ಹೊಟ್ಟೆದ ಮಗನ ನಿಮ್ಮ ತುಂದೊಳಗೆ ಧಾರವಾಡ ನೀರು ಬಿಡ್ತೀನಿ, ಬಾರಿ ಬಂಡೆ ಬಿಡ್ತೀನಿ ಸತ್ಯ ಮಾಡಿದ್ದಾರೆ.
ಹೌದು. ಹೌದು. ಆದ್ರೆ ಹಾ. ಹೌದಪ್ಪ.
ಆದರೆ ನನ್ನ ರಾಜ ಗೋಪೇಶ್ವರಕ್ಕೆ ಶಿಶುಮಗ ಅಂತ ಹೇಳಿ ಇವನೇ ಸರಿ ಅಂತ ಹೇಳ್ಬಿಟ್ಟು ಯಾವ ಪರಂಜ್ಯೋತಿಯವರು ದೀರೂರಿ ಕೆಂಪಣ್ಣನ ಮನಸಾರ ಒಪ್ಪಿಕೊಂಡು ಅನಂತರ ಯಾವ ಜಗನ್ಮಾತೆ ತೋಪು ದೊಡ್ಡ ತಾಯಿನ ಯಾವ ರೀತಿ ಹುಟ್ಟಿದಾರಪ್ಪ ಅಂತ ಹೇಳಿದೆ.
ಹಾ. ಹೌದು. ಆಹಾ. ಹೌದು. ಆಹಾ. ಹೌದು.
ಆದರೆ
ಯಾವ ರೀತಿ ಗುರುವೇ?
ಆಹಾ, ಬೆಟ್ಟಕ್ಕೆ ಬೀದೋ ರಾಜೆ, ಬಿದುರಿಗೆ ಮಳೆ
ಆಸೆ, ತಾಯಿ ದೊಡ್ಡಮ್ಮ
ತಾಯಿ
ದೊಡ್ಡವರ ಆಸೆ. ತಾಯಿ ದೊಡ್ಡಮ್ಮ ನೀಗೆ ದೊಡ್ಡವರ ಆಸೆ.
ಹೌದಾ? ಅಣ್ಣಂಗೂ ದಿನ ಕೂಡ
ಕೇಳವಳೆ ತಾಯಿ ದೊಡ್ಡಮ್ಮ, ನಾನು ಸ್ನಾನ ಮಾಡಿ ನೀರೋ ಮಡಿಯ ಉಟ್ಟು, ನಾನು ಸ್ನಾನ ಮಾಡಿ ನೀರೋ ಮಡಿಯ ಉಟ್ಟು, ಬೆಟ್ಟಕ್ಕೆ ಬೀದೋರಾಸೆ, ಬೆಂಗಳೂರಿಗೆ ಮಾಲೆ ಆಸೆ, ನಮ್ಮ ತಾಯಿ ದೊಡ್ಡಮ್ಮ ನೀಗೆ ನಮ್ಮ ತಲೆಗೆ ದೊಡ್ಡವರ ಆಸೆ. ತಾಯಿ ದೊಡ್ಡಮ್ಮ ನೀಗೆ ನಮ್ಮ ತಲೆಗೆ ದೊಡ್ಡವರ ಆಸೆ, ದೊಡ್ಡವರ ಆಸೆ, ತಾಯಿ ದೊಡ್ಡಮ್ಮನ ಆಸೆ.
ತಲೆಗೆ ನಮ್ಮ ಈ ರೀತಿಯಾಗಿ ಯಾವ ಪರಂಜ್ಯೋತಿಯವರು ಜಗನ್ಮಾತೆ ದೊಡ್ಡಮ್ಮ ತಾಯಿ ಹೋಗ್ಬೇಕಾದರೆ ಯಾವ ಜಗನ್ಮಾತೆ ದೊಡ್ಡಮ್ಮ ತಾಯಿ ಗುರು ಕೂಗಿದಂತ ಕೂಗನ್ನು ಕೇಳಿಕೊಂಡು ಸ್ವಾಮಿಗಳಾದ್ರಂತ ನುಡಿಯನ್ನ ಕೇಳಿ ಜಗನ್ಮಾತೆ ದೊಡ್ಡಮ್ಮನವರು ಸ್ವಾಮಿ ಪಾದದಲ್ಲಿ ಬಂದು ಬಿಟ್ಟು.
ಹೌದು. ಆಹಾ. ಹೌದು. ಹಾ. ಹೌದೌದಪ್ಪ.
ಅವಾಗ
ಹಾ.
ಪರಂಜ್ಯೋತಿಯವರು
ಹೌದು.
ಅಪ್ಪ ಸ್ವಾಮಿಗಳೇ, ನನ್ನ ಕೂಗಿದಂತ ಬಗ್ಗೆ ಹೊಟ್ಟೆ ತಂದೆ ಅಂತ ಕೇಳಬೇಕಾದರೆ ಯಾವ ಜಗನ್ಮಾತೆ ದೊಡ್ಡಮ್ಮನವರು ಆತನ ನುಡಿಯನ್ನು ಕೇಳಿ ಪರಂಜ್ಯೋತಿಯವರು ದೊಡ್ಡಮ್ಮ ನಿನ್ ಕೂಗಬೇಕಾದ ಅಗತ್ಯ ಅಂತ ಕೇಳಿದೆ.
ಹಾ. ಹೌದಪ್ಪ. ಆಹಾ. ಹೌದು. ಕೇಳಿ. ಹೌದು. ಹಾ.
ಆದರೆ ದೊಡ್ಡಮ್ಮ ನನಗೆ ವಯಸ್ಸಾಗುದು ಅರಳುಬಲ್ ಕಾಲ ಬರ್ತೇನೆ ಕಂದ.
ಹೌದು. ಗುರುದೇವ. ಹೌದು ಗುರುವೇ.
ದೊಡ್ಡಮ್ಮ ಎತ್ತಿ ಕೂರ್ಸರೆ ತಟ್ಟಿ ಮಲಗಿಸೋರಿಲ್ಲ, ತಟ್ಟಿ ಮಲಗಿಸರೆ ಎತ್ತಿ ಕೂರ್ಸೋರಿಲ್ಲ, ಸೋಮವಾರ ಶುಕ್ರವಾರ ಗೋರಿ ತೊಳೆಯವರಿಲ್ಲ, ಗದ್ಗ ತೊಳೆಯವರಿಲ್ಲ ಕಂದ.
ಅಣ್ಣಯ್ಯ. ಹೌದೌದು.
ಅದಕ್ಕಾಗಿ ನಾನು ಒಬ್ಬ ವಿವೇಕಾಂತಿ ಆಗಿರುವಂತಹ ಶಿಶುವನ್ನು ಪಡೆಯಬೇಕು.
ಹಾ. ಆಗ್ಲಿ ಅಣ್ಣಯ್ಯ.
ಆ ಶಿಶು ಮಗ ಅಂತ ಹೇಳಿದೆ ಆದರೆ ಹೆಣ್ಣು ಒಂದು ಮೊನ್ನನೆ ಬಿಟ್ಟು ನಮ್ಮನ್ನೇ ನಂಬಿಕೊಂಡು ಗುರುಪಾದವೇ ಸಾಕು ಅಂತೇಳಿ ಪೂಜೆ ಮಾಡುವಂತಹ ಪರಮಭಕ್ತನಾಗಬೇಕಂದ.
ಹೌದು. ಹೌದಪ್ಪ. ಹಾ. ಹೌದು ಅಣ್ಣಯ್ಯ.
ಆವಾಗ ದೊಡ್ಡಮ್ಮ ತಾಯಿ ಹೇಳ್ತಿದ್ದಾರೆ, ಅಣ್ಣಯ್ಯ, ಈ ನಮ್ಮ ಕುರುಬೇಗೌಡ ಮಠಮನೆಯಲ್ಲಿ ಹಣ ಇಲ್ಲ, ಆಸ್ತಿ ಇಲ್ಲ.
ಹಾ. ಹೌದು. ಗುರುವೇ. ಹೌದು. ಇಲ್ಲ ಗುರುವೇ.
ಅಣ್ಣಯ್ಯ, ಹೊರ್ಕದೊಳಗ ಉಂಡು ಮುರುಕುರು ಬೆಲ್ಲ ಉಂಡು ಭಿಕ್ಷೆ ಮಾಡೋರಿಗೆ ದತ್ತು ಮಗಳನ್ನ ಯಾರು ಕೊಡ್ತಾರಪ್ಪ ಅಂತ ಹೇಳ್ಬಿಟ್ಟು ಜಗನ್ಮಾತೆ ದೊಡ್ಡಮ್ಮ ಕೇಳಿದ್ರು.
ಗುರುದೇವ.
ಹೌದೌದು.
ದೊಡ್ಡಮ್ಮ, ಈ ರಾಜ ಬೊಪ್ಪೇಪುರಕ್ಕೆ ಆ ಶಿಶುಮಗನ ಪಡ್ಕೊಂಡು ಬರೋ ಜವಾಬ್ದಾರಿ ನನಗಿರ್ಲಿ ಕಂದ.
ಅಣ್ಣಯ್ಯ. ಹೌದು. ಆಗ್ಲಿ ಅಣ್ಣಯ್ಯ.
ದೊಡ್ಡಮ್ಮ, ನಾನು ಬರೋ ತನಕ ಈ ಊರಿಗೆ ಚಂಚಾನ ತೊಳೆದು ಬೆಳಗ್ಗೆ ಶೃಂಗಾರ ಮಾಡ್ಕೊಂಡು ಜೋಪಾನ ಕಂದ ಅಂತ ಹೇಳಿದ್ರಂತೆ.
ಅಣ್ಣಯ್ಯ. ಹೌದು. ಆಹಾ.
ಆವಾಗ ಜಗನ್ಮಾತೆ ದೊಡ್ಡಮ್ಮ ತಾಯಿ ರಾಜ ಬೊಪ್ಪೇಪುರ ಊರಿಗೆ ಚಂಚಾಲನ ತೊಳೆದು ಬೆಳಗ್ಗೆ ಶೃಂಗಾರ ಮಾಡಿ ಸ್ವಾಮಿಗಳ ಪಾದಕ್ಕೆ ಕರ್ಪೂರಾಚಿ ಮಾ ಮಂಗಳಾರತಿ ಯಾವ ರೀತಿ ಬೆಳಗ್ತಿದ್ದಾಳಪ್ಪ ಅಂತ ಹೇಳ್ತೆ.
ಹೌದು. ಹೌದು. ಮಾಡಿ ಹಾ.
ಆದ್ರೆ ಆ ಬನ್ನೀರಪ್ಪ ಮಂಟೆ ಸ್ವಾಮಿ, ಸೈ ಸೈ
ಹೇಗಪ್ಪ? ಬನ್ನಿರಿ ಪಾದಕ್ಕೆ ನೀರ, ಬನ್ನಿರಪ್ಪ ಮಂಟೆ ಸ್ವಾಮಿ, ಆಹಾ ಪನ್ನೀರಿ ಪಾದಕ್ಕೆ ನೀರ, ನಿಮ್ಮ ಪಾದ ಮಂಗಾರತಿ ಬೆಳಗುವೆವು ಬಾಳೆ ಬಾಗಿದವೋ,
ನಿಮ್ಮ ಪಾದ.
ಮಂಗಾರತಿ ಬೆಳಗುವೆವು ಬಾಳೆ ಬಾಗಿದವೋ, ಓ ತಿಂಗಳು ಮುಳುಗಿದವೋ, ಆಹ ರಂಗೋಲ ಬೆಳಗಿದವೋ, ತಿಂಗಳು ಮುಳುಗಿದವೋ, ಆಹ ರಂಗೋಲ ಬೆಳಗಿದವೋ, ನಮ್ಮ ಗೊರ್ಗೆ ದೊಡ್ಡವರ ಬಾಗಿಲು ಮುಂದೆ ಬಾಳೆ ಬಾಗಿದವೋ, ನಮ್ಮ ಗೊರಗೆ ದೊಡ್ಡವರ ಪೂಜೆಗಾಗಿ ಬಾಳೆ ಬಾಗಿದವೋ.
ಆಹಾ, ಹೌದಾ? ನಮ್ಮ ಅಕ್ಕನೂರು ಆಲೂರು,
ಆಹ ತಂಗಿ ಊರು ಬೆಂಗಳೂರು, ಅಕ್ಕನೂರು ಆಲೂರು, ಆಹ ತಂಗಿ ಊರು ಬೆಂಗಳೂರು, ನನ್ನ ಚಿಕ್ಕ ಅಕ್ಕನೂರು ಚಿಕ್ಕನೂರು ಮಾಯದ ಮೈಸೂರು, ನಮ್ಮ ಚಿಕ್ಕ ಅಕ್ಕನೂರು ಚಿಕ್ಕನೂರು ಮಾಯದ ಮೈಸೂರು. ಓ ತಿಂಗಳು ಮುಳುಗಿದವೋ, ಆಹ ರಂಗೋಲ ಬೆಳಗಿದವೋ, ತಿಂಗಳು ಮುಳುಗಿದವೋ, ಆಹ ರಂಗೋಲ ಬೆಳಗಿದವೋ, ನಮ್ಮ ದೊಡ್ಡವರ ಬಾಗಿಲು ಮುಂದೆ ಬಾಳೆ ಬಾಗಿದವೋ, ನಮ್ಮ ಗಣಗೆ ದೊಡ್ಡವರ ಪೂಜೆಗಾಗಿ ಬಾಳೆ ಬಾಗಿದವೋ, ಮುಳುಗಿದವೋ, ಅರಗಿದವೋ, ಬಾಳೆ ಬಾಗಿದವೋ.
ಹಿಂಗಾಳು ರಂಗೋಲೆ ಈ ರೀತಿಯಾಗಿ ಯಾವ ಪರಂಜ್ಯೋತಿಯವರು ಊರಿಗಿಂತ ಚಂಚಾನ್ ಬಿಟ್ಟುಬಿಟ್ಟು ನಾನು ಧೀರುವಿ ಕೆಂಪಣ್ಣನ ಯಾವ ಟೈಮ್ಗೆ ಯಾವ ಕಡೆಗೆ ಪಡಿಬೇಕು ಅಂತ ಹೇಳಿಬಿಟ್ಟು ಪರಂಜ್ಯೋತಿಯವರು ಹಳ್ಳಿ ಗದ್ದೆಗೆ ಮೋಟವಾಗಬೇಕಾದ್ರಿ.
ಹೌದು. ಹಾ ಹಾ. ಹೌದಪ್ಪ. ಹೌದು. ಹಾ. ಹೌದು.
ಇತ್ತಲಾಗಿ ಯಾ ಮುದ್ದಮ್ಮ, ಅಯ್ಯಯ್ಯೋ, ನನ್ನ ಮಗ ಭಾಗ್ಯಶಾಲಿ ಮಗ ಲಕ್ಷ್ಮೀಪುತ್ರ ಇವತ್ತು ಕೂರ್ಮ ಕಚೇರಿಗೆ ಹೋಗಿದ್ದಾನೆ.
ಮುದ್ದಮ್ಮ. ಹಾ. ಹೌದು. ಹೌದು.
ಅಂತ ಮಗನಿಗೆ ನಾನು ಹಾಲನ್ನು ಕಳಗಬೇಕು, ಕರುವನ್ನು ಬಿಟ್ಟು ಕಾಮಧೇನನ್ನ ಕರಿಬೇಕಲ್ಲ ಅಂತ ಹೇಳಿಬಿಟ್ಟು ಯಾವ ಮುದ್ದಮ್ಮನವರು ಶಿವಿ ಸಂಪತ್ತಿನಲ್ಲಿ ಹಾಲನ್ನು ಕರೀತಿದ್ದಾಳೆ.
ಹೌದೌದು. ಹಾ. ಯಾವ ರೀತಿ ಗುರುವೇ?
ಯಾವ ರೀತಿ ಅಂತ ಹೇಳಿದೆ ಆದರೆ ಅಲ್ಲೇ ಏಳು ಜನಾಳ್ಗೋಳ ಕರಕೊಂಡು ಮುದ್ದಮ್ಮ.
ಹಾ.
ಹೌದಾ? ಪುಣ್ಯವಂತನ ಮಡದಿ.
ಆಹಾ. ಆ ಆ.
ಹೌದಾ? ಅಯ್ಯೋ ತನ ಶರಣಿ ಮುದ್ದಮ್ಮ,
ಹೌದೌದು.
ಆಹಾ ತಾಂಬೂಲ್ ತಂಟೆ ಕರೆದು ಬಲಗೈಲಿ ಇಳಕೊಂಡು
ಕೈಯನ್ನ ಬಟಲನ್ನು ಎಡಗೈಲಿ ಹಿಡಕೊಂಡು, ಸೀರೆಯನ್ನು ತೆಗೆದು ಎಡಕಟ್ಟು ಹಾಕೊಂಡು.
ಎಡಗೈಲಿ ಇಳಕೊಂಡು ಯಾರಪ್ಪ ಅಲ್ಲಿ ತೂಗುತ್ತಾಳೆ
ಬಾಗುತ್ತಾಳೆ, ಕಾಮಧೇನ ಕರೆಯುತ್ತಾಳೆ, ಸಿದ್ದಯ್ಯ ಸ್ವಾಮಿ ಬಂದ
ಮುದ್ದಮ್ಮ.
ಆನಂದಯ್ಯ ದಯ ಮಾಡೋ.
ತೂಗುತ್ತಾ ಬಾಗುತ್ತಾ
ಹೌದು.
ಅಲ್ಲಿ ಯಾರೋ ಕರೆಯುವ ಟೈಮು ನಮ್ಮ ಪರಂಜ್ಯೋತಿಗೆ ನಾವು ಮಾತ್ರ ನಡೀತಂತೆ.
ಹೌದೌದು. ಹೌದು.
ನಾನು ಮುದ್ದಮ್ಮನ ಗುರುವ ಸ್ವಲ್ಪ ನೋಡಬೇಕು
ಅಂದರಂತೆ ಸಿದ್ದಯ್ಯ ಸ್ವಾಮಿ ಮುತ್ತಮ್ಮ ಚರಣ.